Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಅವಲಕ್ಕಿಯಲ್ಲಿ ಸಲಾಡ್ ಮಾಡೋದು ಹೇಗೆ, ತುಂಬ ಈಸಿಯಾಗಿ ಕುಕ್ಕಿಂಗ್ ವಿತೌಟ್ ಫೈರ್, ಒಲೆನೇ ಹಚ್ಚಾಗಿಲ್ಲ ಹಾಗೆ ಮಾಡ್ಬೋದು. ಮತ್ತು ಇದು ಉಪವಾಸ ಇದ್ದಾಗ ತಿನ್ನುವಂಥ ಫುಡ್ಡು ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಬೋದು, ತುಂಬ ಸೂಪರಾಗಿರುತ್ತೆ. ಹೇಗೆ ಮಾಡೋದು ಬನ್ನಿ ನೋಡೋಣ. ಅದಕ್ಕೆ ಅವಲಕ್ಕಿ ಸ್ವಲ್ಪ ಒಂದು ಬೌಲಷ್ಟು ಹಾಲು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ಆದರೂ ಸರಿ, ಪೇಪರ್ ಅವಲಕ್ಕಿ ಆದ್ರಲ್ಲಾದರೂ ಮಾಡ್ಬೋದು. ಒಂದು ಕ್ಯಾರೆಟು, ಒಂದು ಗೆಡ್ಡೆಕೋಸು, ಒಂದು ಟೊಮ್ಯಾಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ತಗೊಳ್ಳೋಣ. ನಂತರ ಅವಲಕ್ಕಿ ಒಂದೆರಡು ಮೂರು ಸಲ ತೊಳೆದು ಒಂದು ಐದು ನಿಮಿಷ ನೆನೆ ಹಾಕಿದ್ರೆ ಸಾಕು. ನಂತರ ಒಂದು ಸ್ಟ್ರೈನರ್ಲಿ ಇದನ್ನು ಬಸ್ತು ನೀರನ್ನು ಈ ಥರ ಇಡೋಣ. ನಂತರ ಗೆಡ್ಡೆಕೋಸು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಳ್ಳಿ. ಮತ್ತು ಕ್ಯಾರೆಟನ್ನು ಅಷ್ಟೇ ಸಿಪ್ಪೆ ತೆಗೆದು ಇಟ್ಕೊಳ್ಳೋಣ. ನಿಮಗೆ ಯಾವ ತರಕಾರಿ ಇಷ್ಟ ಇರುತ್ತೆ ಆ ತರಕಾರಿ ಎಲ್ಲ ಸೇರಿಸಿ ಮಾಡ್ಕೋಬೋದು. ನಾನು ಹೇಳಿದ್ರೆ ಪೇಪರ್ ಅವಲಕ್ಕಿ ಆದರೂ ಸರಿ, ಗಟ್ಟಿ ಅವಲಕ್ಕಿ ಆದರೂ ಸರಿ ಈ ಥರ ಮಾಡ್ಕೋಬೋದು. ನೀವು ಸ್ವೀಟ್ ಅವಲಕ್ಕಿ ಮಾಡಿರ್ತೀರ, ಈ ಥರ ಸಲಾಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಸಣ್ಣಕ್ಕೆ ಹೆಚ್ಕೊಳ್ಳೋಣ. ನಂತರ ಟೊಮ್ಯಾಟೊ ಅದನ್ನು ಅಷ್ಟೇ ಸಣ್ಣಕ್ಕೆ ಹೆಚ್ಕೊಳ್ಳೋಣ. ತುಂಬ ಡಿಫ್ರೆಂಟಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ನಾನು ಹೇಳಿದ್ನಲ್ಲ, ಉಪವಾಸ ಇದ್ದಾಗ ಈ ಥರ ಮಾಡ್ಕೊಂಡು ತಿನ್ಬೋದು. ತುಂಬ ಹೊತ್ತು ಇರೋಕ್ಕಾಗಲ್ಲ ವಯಸ್ಸಾದವ್ರು ಅಂದಾಗ ಈ ಥರ. ನಂತರ ಗೆಡ್ಡೆಕೋಸು ಮತ್ತು ಕ್ಯಾರೆಟನ್ನು ತುರ್ಕೊಂಬಿಡೋಣ. ನೋಡಿ, ಈ ಥರ ತುರಿದಿಟ್ಕೊಳ್ಳೋಣ. ನಾನು ಹೇಳಿದ್ನಲ್ಲ, ಯಾವ ತರಕಾರಿ ಬೇಕಿದ್ದರೂ ಹಾಕೋಬೋದು ನೀವು. ನಂತರ ಒಂದು ಮಿಕ್ಸಿಂಗ್ ಬೌಲಿಗೆ ನೆನೆಸಿಟ್ರಂಥ ಅವಲಕ್ಕಿಯನ್ನು ಹಾಕಿ, ನಂತರ ತುರಿದಿಟ್ಕೊಂಡ್ರಂಥ ಗೆಡ್ಡೆಕೋಸು ಮತ್ತು ಕ್ಯಾರೆಟನ್ನು ಹಾಕೋಣ. ನಾನು ಹೇಳಿದ್ರೆ ಯಾವ ತರಕಾರಿ ಬೇಕಿದ್ದರೂ ಹಾಕೋಬೋದು ಅಂತ. ನೀವು ಹಬ್ಬ ಹರಿದಿನಗಳಿಗೆ ಈ ಥರ ಫಾಸ್ಟಿಂಗ್ ಫುಡ್ಡನ್ನು ಮಾಡ್ಕೋಬೋದು. ನಂತರ ಟೊಮ್ಯಾಟೊ ಸಣ್ಣಗೆ ಹೆಚ್ಕೊಂಡಿರೋಂಥದ್ದು, ನಂತರ ಕೊತ್ತಂಬರಿ ಸೊಪ್ಪು, ನಂತರ ಹಸಿಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾನು ಸ್ವಲ್ಪ ಶುಂಠಿ ಪೌಡರನ್ನು ಹಾಕ್ತಾಯಿದ್ದೀನಿ. ಶುಂಠಿ ಪೌಡ್ರ್ ಇದ್ದರೆ ಹಾಕೋಬೋದಿಲ್ಲ, ಹಸಿ ಶುಂಠಿಯನ್ನು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆಯಿಂದ. ನಾನು ಹೇಳಿದ ಒಲೆ ಹಚ್ಚದೇ ಈ ಥರ ನೀವು ಫಾಸ್ಟಿಂಗ್ ಫುಡ್ಡನ್ನು ಮಾಡ್ಕೋಬೋದು. ನೀವು ತೀರಾ ಈಗ ಬೇಕು ಹೊಟ್ಟೆ ಹಸುತ್ತಾ ಇದೆ ಅಂದಾಗ ಈ ಥರ ಮಾಡ್ಕೋಬೋದು. ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಐದರಿಂದ ಹತ್ತು ನಿಮಿಷದೊಳಗೆ ನೀವು ರೆಡಿ ಮಾಡ್ಕೋಬೋದು. ನೋಡಿ, ರುಚಿ ರುಚಿಯಾದ ಅವಲಕ್ಕಿ ಸಲಾಡ್ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ, ನಿಮಗೂ ಇದು ಆಪ್ಷನು, ತೆಂಗಿನ ತುರಿ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಹಾಕೊಂಬಿಟ್ರೆ ನೋಡಿ ರುಚಿ ರುಚಿಯಾದ ಅವಲಕ್ಕಿ ಸಲಾಡ್ ರೆಡಿ ಆಯಿತು. ಯಾರಿಗೆಲ್ಲ ಈ ಅವಲಕ್ಕಿ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.